ಅತ್ಯಾಚಾರ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಸ್ಫೋಟಕ ಟ್ವಿಸ್ಟ್ ಸಿಗ್ತಾ ಇದೆ. ಸೌಜನ್ಯ ಅತ್ಯಾಚಾರ ಹತ್ಯೆಯನ್ನ ಮಾಡಿದ್ದು ವಿಠಲ್ ಗೌಡ ಅಂತ ಹೇಳ್ತಾ ಇದ್ದಾರೆ. ವಿಠಲ್ ಗೌಡ ಮೇಲೆ ಸ್ನೇಹಮಯಿ ಕೃಷ್ಣ ಗಂಭೀರವಾದಂತಹ ಆರೋಪಗಳನ್ನ ಮಾಡಿದ್ದಾರೆ. Republic Kannada ದ ಜೊತೆ ಮಾತಾಡಿದ್ದಾರೆ Snehamahi Krishna. ಎಕ್ಸ್ಕ್ಲೂಸಿವ್ ಆಗಿ ಒಂದಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೌಜನ್ಯ ಅತ್ಯಾಚಾರ ಮತ್ತು ಹತ್ಯೆಯನ್ನ ಮಾಡಿದ್ದು ವಿಠಲ್ ಗೌಡ, ಗಂಭೀರವಾದಂತಹ ಆರೋಪವನ್ನ ಮಾಡಿರೋದು ಸ್ನೇಹಮಯಿ ಕೃಷ್ಣ. ಸೌಜನ್ಯ ಸೌಜನ್ಯ ಮೇಲೆ ವಿಠಲ್ ಗೌಡಗೆ ಕೆಟ್ಟ ದೃಷ್ಟಿ ಇತ್ತು. ಆಕೆಯ ಜೊತೆ ಬಹಳ ಅಸಭ್ಯವಾಗಿ ಆತ ನಡೆದುಕೊಳ್ತಾ ಇದ್ದ. ಆಕೆ ಒಪ್ಪದೇ ಇದ್ದಾಗ ಅತ್ಯಾಚಾರ ಮಾಡಿ ಕೊಲೆಗೈದಿದ್ದಾನೆ ಅಂತ ಸ್ನೇಹಮಯಿ ಕೃಷ್ಣ ಹೇಳಿದ.
ಸೌಜನ್ಯ ಪ್ರಕರಣ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಸೌಜನ್ಯ ಪ್ರಕರಣದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಈ ನಡುವೆ ಮೈಸೂರಿನ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಅವರು ಆ ಸೌಜನ್ಯ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯೇ ಸೌಜನ್ಯ ಮಾವ ವಿಠ್ಠಲಗೌಡ ಅನ್ನುವಂತ ಒಂದು ಆರೋಪವನ್ನು ಕೂಡ ಮಾಡ್ತಾ ಇರುವಂತದ್ದು. ಇದು ಗಂಭೀರ ಆರೋಪ. ಜೊತೆಗೆ ಈ ಒಂದು ಆರೋಪಕ್ಕೆ ಪ್ರತಿಯಾಗಿ ಇವರು ಎಸ್ ಪಿಗೆ ದೂರು ನೀಡುವುದಕ್ಕೂ ಕೂಡ ಮುಂದಾಗಿರುವಂತದ್ದು. ನಮ್ಮ ಜೊತೆ ಸಾಮಾಜಿಕ ಹೋರಾಟಗಾರರಾದಂತಹ ಸ್ನೇಹಮಯಿ ಕೃಷ್ಣ ಅವರಿದ್ದಾರೆ, ಅವ್ರ ಜೊತೆನೆ ಮಾತಾಡಿಸ್ತಾ ಹೋಗ್ತೀನಿ. ಆ ಗಂಭೀರವಾದಂತ ಆರೋಪ ನಿಮ್ದೀಗ, ಆರೋಪಕ್ಕೆ ಆಧಾರ ಏನು ಅಂತ?
ಸರ್, ನಾನು ಯಾವುದೇ ಆರೋಪ ಮಾಡಬೇಕಾದ್ರೂ ಕೂಡ ಸಾಕ್ಷ್ಯಗಳಿಲ್ಲದೆ ಆರೋಪ ಮಾಡಲ್ಲ ಸರ್. ಸೊ ಸಾಕಷ್ಟು ಸಾಕ್ಷ್ಯಗಳು ಇರೋದ್ರಿಂದನೇ ಆ ಸಾಕ್ಷ್ಯಗಳ ಸಮೇತ ನಾನು ಲಿಖಿತವಾಗಿ ಸೊ ವಿವರವಾದ ದೂರರ್ಜಿಯನ್ನು ಕೊಡ್ತಾ ಇದ್ದೀನಿ. ಸೊ ಆ ಸಾಕ್ಷ್ಯಗಳನ್ನ ಗಮನಿಸಿದಾಗ ಮೇಲ್ನೋಟಕ್ಕೆ ಸ್ಪಷ್ಟ ಗೊತ್ತಾಗುತ್ತೆ. ಸೊ ಸೌಜನ್ಯಗಳ ಮೇಲೆ ಏನು ಲೈಂಗಿಕ ದೌರ್ಜನ್ಯ ಆಗಿದೆ ಮತ್ತೆ ಆಕೆ ಕೊಲೆ ಆಗಿದೆ, ಅದಕ್ಕೆ ಅವ್ರ ಸೋದರ ಭಾವ ವಿಠಲ್ಗೌಡ ಕಾರಣ ಅನ್ನೋದು ಸ್ಪಷ್ಟ ಗೊತ್ತಾಗುತ್ತೆ.
ಹೇಗೆ ಅಂತ
ಸರ್? ಇಲ್ಲಿ ಒಂದು ಆರೋಪಿಗೆ ಒಂದು ಅಪರಾಧ ಕೃತ್ಯದಲ್ಲಿ ಆ ಆರೋಪಿಗೆ ಇರತಕ್ಕಂಥ ಸಾಕ್ಷಿ ಅಂದ್ರೆ ಉದ್ದೇಶವನ್ನ ಮೊದಲು ಗಮನಿಸಬೇಕಾಗತ್ತೆ. ಆ ಇದನ್ನು ಗಮನಿಸಿದಾಗ ಸೊ ಅಲ್ಲಿ ಮತ್ತೆ ಆ ಶವ ದೊರೆತ ಸ್ಥಳದಲ್ಲಿ ಇರ್ತಕ್ಕಂಥ ಸಾಕ್ಷ್ಯಗಳನ್ನು ವಿಶ್ಲೇಷಣೆ ಒಳಪಡಿಸಿದಾಗ ಸೊ ಆ ಕೃತ್ಯವನ್ನು ವಿಠಲ್ಗೌಡ ಮಾಡಿರೋದನ್ನ ಕಂಡು ಬರ್ತದೆ. ಸೊ ಮೊದಲನೇದಾಗಿ ಹೇಳ್ಬೇಕು ಅಂತಂದ್ರೆ ಅವರ ಒಂದು ಹೇಳಿಕೆ ಪ್ರಕಾರ ಮತ್ತೆ ಇದ್ರ ಪ್ರಕಾರ ಆಕೆ ಅವತ್ತು ಊಟ ಮಾಡಿಲ್ಲ. ಸೊ ಊಟ ಮಾಡದೆ ಕಾಲೇಜಿಗೆ ಬಂದ ಸಂದರ್ಭದಲ್ಲಿ ಈ ಕೃತ್ಯ ನಡೆದಿದೆ ಅಂದ್ರೆ, ಆದ್ರೆ ಪೋಸ್ಟ್ ಮಾರ್ಟಮ್ ಗಮನಿಸಿದಾಗ ಆ ಜೀರ್ಣ ಭಾಗದ ಆಹಾರ ಕಂಡು ಬರ್ತದೆ. ಸೊ ಹಾಗಾದ್ರೆ ಆಕೆ ಎಲ್ಲಿ ಊಟ ಮಾಡಿದ್ಲು? ಆಕೆ ಮೇಲೆ ದೌರ್ಜನ್ಯ ಮಾಡಿ ಕೊಲೆ ಮಾಡುವಂತ ವ್ಯಕ್ತಿ ಸೊ ಆಕೆ ಊಟ ಕೊಟ್ಟು ಆ ನಂತರ ದೌರ್ಜನ್ಯ ಮಾಡಕ್ ಸಾಧ್ಯ ಇಲ್ಲ, ಅಥವಾ ದೌರ್ಜನ್ಯ ಮಾಡಿದ ನಂತರ ಊಟ ಕೊಡಕ್ ಸಾಧ್ಯ ಇಲ್ಲ. ಸೊ ಹಾಗಾಗಿ ಮೊದಲನೇದು ಅಲ್ಲ ಅನುಮಾನ ಕಂಡು ಬರುತ್ತೆ. ಮತ್ತೆ ನನಗೆ ನಾನು ಕಳೆದ ಸಲ ಇಲ್ಲಿ ಬಂದಂತ ಸಂದರ್ಭದಲ್ಲಿ ನಾನು ಮಾಹಿತಿ ಸಂಗ್ರಹ ಮಾಡಿದಾಗ ಸೊ ಸೌಜನ್ಯ ಆಗಾಗ ಆ ವಿಠಲ್ಗೌಡರ ಒಂದು ಹೋಟೆಲ್ಗೆ ಹೋಗ್ತಿದ್ಲು. ಆ ಹೋಟೆಲ್ಗೆ ಹೋದಂತ ಸಂದರ್ಭ ಆಕೆ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿರೋಂಥದ್ದು ನೋಡ್ರಂತ ಇದ್ದಾರೆ. ಸೊ ಹಾಗಾಗಿ ಅದನ್ನು ಗಮನಿಸಿದಾಗ ಆ ಸೌಜನ್ಯಗಳ ಮೇಲೆ ಆ ವಿಠಲ್ಗೌಡರಿಗೆ ಒಂದು ಮನಸ್ಸಿತ್ತು, ಅಂದ್ರೆ ಆಕೆಯನ್ನ ಅನುಭವಿಸಬೇಕು ಅನ್ನೋ ಒಂದು ಮನಸ್ಥಿತಿ ಇತ್ತು. ಹಾಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ಈ ಕೃತ್ಯ ಮಾಡಿದ್ರು ಅಂತೇಳಿ. ಯಾಕಂತ ಹೇಳಿದ್ರೆ ಅವತ್ತು ಒಂಬತ್ತನೇ ತಾರೀಕು ಏನಿದೆ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡು ಅವತ್ತು ಆ ಹೊಸ ಅಕ್ಕಿ ಊಟ ಅನ್ನೋ ಕಾರಣದಿಂದ ಆತ ಹೋಟೆಲ್ ಕೂಡ ಮುಚ್ಚಿದ್ರು. ಸೊ ಆ ಸಂದರ್ಭದಲ್ಲಿ ಆತ ಅಲ್ಲಿ ಕೊನೆ ಬಾರಿ ನೋಡಿದ್ದು ಕೂಡ ವಿಠಲ್ಗೌಡ. ಆ ವಿಠಲ್ಗೌಡ ನೋಡಿದ್ರೆ ಬೇರೆ ಯಾರು ನೋಡಿಲ್ಲ.
ಸೊ ಮತ್ತೆ ಅಲ್ಲಿ ಕೃತ್ಯ ಏನ್ ನಡೆದಿದೆ, ಆ ಕೃತ್ಯ ಶವ ಸಿಕ್ಕಿದೆ. ಆ ಶವ ಇರತಕ್ಕಂಥ ಫೋಟೋ ನೋಡಿದಾಗ ಆಕೆ ಕಾಲೇಜ್ ಬ್ಯಾಗು ಗಮನಿಸಬೇಕು ಮುಖ್ಯವಾಗಿ. ಆ ಎರಡು ಕೈಗೂ ಕೂಡ ಒಂದೇ ಒಂದು ಬ್ಯಾಗ್ ಹಿಡಿದ ಹಿಡಿಯನ್ನ ಸೇರಿಸಿರುವಂತದ್ದು. ಸೊ ಆಕೆ ಸಹಜವಾಗಿ ಬ್ಯಾಗ್ ನೇತಾಕೊಂಡಿದ್ರೆ ಅಥವಾ ಬೇರೆಯವರು ಆ ತರ ಕೃತ್ಯ ನಡೆಸಿದ್ರೆ ಆ ಬ್ಯಾಗ್ ಆ ರೀತಿ ಇರಕ್ ಸಾಧ್ಯನೇ ಇಲ್ಲ. ಸೊ ಆ ಬ್ಯಾಗ್ ಇರತ್ತೆ ನೋಡಿದಾಗ ಆಕೆ ಕಾಲೇಜಿಂದ ಬರ್ಬೇಕಾದ್ರೆ ಈ ಕೃತ್ಯ ನಡೆದಿದೆ ಅನ್ನೋದು ಬಿಂಬಿಸಕ್ಕೋಸ್ಕರ, ಆ ಸುಳ್ಳು ಬಿಂಬಿಸಕ್ಕೋಸ್ಕರ ಆ ರೀತಿ ಬ್ಯಾಗನ್ನ ಸಿಕ್ಸಿರುವಂತದ್ದು ಮತ್ತೆ ಆ ನಂತರ ಕೈ ಕಟ್ಟಿರುವಂತದ್ದು ಕಂಡು ಬರ್ತದೆ. ಮತ್ತೆ ಆ ಸ್ಥಳದಲ್ಲಿ ಆ ಇವರು ಸೌಜನ್ಯ ಚಿಕ್ಕಮ್ಮ ಶ್ರೀಮತಿ ಪ್ರೇಮ ಮತ್ತು ಬಾಲಕೃಷ್ಣ ಅನ್ನೋದು ಮೊಬೈಲ್ ನಂಬರ್ ಇರೋ ಚೀಟಿ ಸಿಕ್ಕಿದೆ. ಆ ಚೀಟಿಯಲ್ಲಿ ಬಂದ ಬೇರೆ ತಂದು ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಯಾಕಂದ್ರೆ ಅವ್ರ ನಂಬರ್ಗಳು ಬೇರೆ ಗೊತ್ತಿರೋಕೆ ಸಾಧ್ಯ ಇಲ್ಲ, ಅಥವಾ ಬ್ಯಾಗಿಂದ ತೆಗೆದು ಹಾಕಿದ್ರೆ ಅನ್ನೋದಕ್ಕೂ ಕೂಡ ಸಾಧ್ಯ ಇಲ್ಲ. ಆ ಥರ ಬ್ಯಾಗಿಂದ ಏನೋ ತೆಗೆದು ಹಾಕಿದ್ರೆ ಬ್ಯಾಗ್ ಇರ್ತಕ್ಕಂಥ ಇತರ ವಸ್ತುಗಳು ಕೂಡ ಅಲ್ಲಿ ಬಿದ್ದಿರಬೇಕಾಯ್ತು. ಸೊ ಈ ತರ ಸಾಕಷ್ಟು ಮಾಹಿತಿಗಳು ಅಲ್ಲಿ ಕಂಡು ಬರೋದ್ರಿಂದ ಸೊ ಅವಳನ್ನ ಆಧರಿಸಿ ಆ ವಿಠಲ್ ಗೌಡರನ್ನ ಒಂದು ಮಂಪರ್ ಪರೀಕ್ಷೆ ಒಳಪಡಿಸಿದ್ರೆ ಮತ್ತೆ ಇತರನ್ನು ಕೂಡ ಮಂಪರ್ ಪರೀಕ್ಷೆ ಒಳಪಡಿಸಿದ್ರೆ ಸೊ ಖಂಡಿತ ಸತ್ಯ ಈಚೆ ಬರೋದನ್ನ ನನ್ನ ಒಂದು.
ಇದು ಸಾಮಾಜಿಕ ಹೋರಾಟಗಾರ ಮೈಸೂರಿನ Sneha mahi Krishna ಅವರ ಮಾತು. ಕ್ಯಾಮರಾ ಪರ್ಸನ್ ಕಿಶನ್ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಬೆಳ್ತಂಗಡಿ.
ಅತ್ಯಾಚಾರ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಸ್ಫೋಟಕ ಟ್ವಿಸ್ಟ್ ಸಿಗ್ತಾ ಇದೆ. ಸೌಜನ್ಯ ಅತ್ಯಾಚಾರ ಹತ್ಯೆಯನ್ನ ಮಾಡಿದ್ದು ವಿಠಲ್ ಗೌಡ ಅಂತ ಹೇಳ್ತಾ ಇದ್ದಾರೆ. ವಿಠಲ್ ಗೌಡ ಮೇಲೆ ಸ್ನೇಹಮಯಿ ಕೃಷ್ಣ ಗಂಭೀರವಾದಂತಹ ಆರೋಪಗಳನ್ನ ಮಾಡಿದ್ದಾರೆ. ರಿಪಬ್ಲಿಕ್ ಕನ್ನಡದ ಜೊತೆ ಮಾತಾಡಿದ್ದಾರೆ Sneha mahi Krishna. ಎಕ್ಸ್ಕ್ಲೂಸಿವ್ ಆಗಿ ಒಂದಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೌಜನ್ಯ ಅತ್ಯಾಚಾರ ಮತ್ತು ಹತ್ಯೆಯನ್ನ ಮಾಡಿದ್ದು ವಿಠಲ್ ಗೌಡ, ಗಂಭೀರವಾದಂತಹ ಆರೋಪವನ್ನ ಮಾಡಿರೋದು Sneha mahi Krishna. soujanya soujanya ಮೇಲೆ ವಿಠಲ್ ಗೌಡಗೆ ಕೆಟ್ಟ ದೃಷ್ಟಿ ಇತ್ತು. ಆಕೆಯ ಜೊತೆ ಬಹಳ ಅಸಭ್ಯವಾಗಿ ಆತ ನಡೆದುಕೊಳ್ತಾ ಇದ್ದ. ಆಕೆ ಒಪ್ಪದೇ ಇದ್ದಾಗ ಅತ್ಯಾಚಾರ ಮಾಡಿ ಕೊಲೆಗೈದಿದ್ದಾನೆ ಅಂತ Sneha mahi Krishna ಹೇಳಿದ.
ಸೌಜನ್ಯ ಪ್ರಕರಣ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಸೌಜನ್ಯ ಪ್ರಕರಣದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಈ ನಡುವೆ ಮೈಸೂರಿನ ಸಾಮಾಜಿಕ ಹೋರಾಟಗಾರ Sneha mahi Krishna ಅವರು ಆ ಸೌಜನ್ಯ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯೇ ಸೌಜನ್ಯ ಮಾವ ವಿಠ್ಠಲಗೌಡ ಅನ್ನುವಂತ ಒಂದು ಆರೋಪವನ್ನು ಕೂಡ ಮಾಡ್ತಾ ಇರುವಂತದ್ದು. ಇದು ಗಂಭೀರ ಆರೋಪ. ಜೊತೆಗೆ ಈ ಒಂದು ಆರೋಪಕ್ಕೆ ಪ್ರತಿಯಾಗಿ ಇವರು ಎಸ್ ಪಿಗೆ ದೂರು ನೀಡುವುದಕ್ಕೂ ಕೂಡ ಮುಂದಾಗಿರುವಂತದ್ದು. ನಮ್ಮ ಜೊತೆ ಸಾಮಾಜಿಕ ಹೋರಾಟಗಾರರಾದಂತಹ Sneha mahi Krishna ಅವರಿದ್ದಾರೆ, ಅವ್ರ ಜೊತೆನೆ ಮಾತಾಡಿಸ್ತಾ ಹೋಗ್ತೀನಿ. ಆ ಗಂಭೀರವಾದಂತ ಆರೋಪ ನಿಮ್ದೀಗ, ಆರೋಪಕ್ಕೆ ಆಧಾರ ಏನು ಅಂತ?
ಸರ್, ನಾನು ಯಾವುದೇ ಆರೋಪ ಮಾಡಬೇಕಾದ್ರೂ ಕೂಡ ಸಾಕ್ಷ್ಯಗಳಿಲ್ಲದೆ ಆರೋಪ ಮಾಡಲ್ಲ ಸರ್. ಸೊ ಸಾಕಷ್ಟು ಸಾಕ್ಷ್ಯಗಳು ಇರೋದ್ರಿಂದನೇ ಆ ಸಾಕ್ಷ್ಯಗಳ ಸಮೇತ ನಾನು ಲಿಖಿತವಾಗಿ ಸೊ ವಿವರವಾದ ದೂರರ್ಜಿಯನ್ನು ಕೊಡ್ತಾ ಇದ್ದೀನಿ. ಸೊ ಆ ಸಾಕ್ಷ್ಯಗಳನ್ನ ಗಮನಿಸಿದಾಗ ಮೇಲ್ನೋಟಕ್ಕೆ ಸ್ಪಷ್ಟ ಗೊತ್ತಾಗುತ್ತೆ. ಸೊ ಸೌಜನ್ಯಳ ಮೇಲೆ ಏನು ಲೈಂಗಿಕ ದೌರ್ಜನ್ಯ ಆಗಿದೆ ಮತ್ತೆ ಆಕೆ ಕೊಲೆ ಆಗಿದೆ, ಅದಕ್ಕೆ ಅವ್ರ ಸೋದರ ಭಾವ ವಿಠಲ್ ಗೌಡ ಕಾರಣ ಅನ್ನೋದು ಸ್ಪಷ್ಟ ಗೊತ್ತಾಗುತ್ತೆ.
ಹೇಗೆ ಅಂತ
ಸರ್, ಇಲ್ಲಿ ಒಂದು ಆರೋಪಿಗೆ ಒಂದು ಅಪರಾಧ ಕೃತ್ಯದಲ್ಲಿ ಆ ಆರೋಪಿಗೆ ಇರ್ತಕ್ಕಂಥ ಸಾಕ್ಷಿ ಅಂದ್ರೆ ಉದ್ದೇಶವನ್ನ ಮೊದಲು ಗಮನಿಸಬೇಕಾಗತ್ತೆ. ಆ ಇದನ್ನು ಗಮನಿಸಿದಾಗ ಸೊ ಅಲ್ಲಿ ಮತ್ತೆ ಆ ಶವ ದೊರೆತ ಸ್ಥಳದಲ್ಲಿ ಇರ್ತಕ್ಕಂಥ ಸಾಕ್ಷ್ಯಗಳನ್ನು ವಿಶ್ಲೇಷಣೆ ಒಳಪಡಿಸಿದಾಗ ಸೊ ಆ ಕೃತ್ಯವನ್ನು ವಿಠಲ್ ಗೌಡ ಮಾಡಿರೋದನ್ನ ಕಂಡು ಬರ್ತದೆ. ಸೊ ಮೊದಲನೇದಾಗಿ ಹೇಳ್ಬೇಕು ಅಂತಂದ್ರೆ ಅವರ ಒಂದು ಹೇಳಿಕೆ ಪ್ರಕಾರ ಮತ್ತೆ ಇದ್ರ ಪ್ರಕಾರ ಆಕೆ ಅವತ್ತು ಊಟ ಮಾಡಿಲ್ಲ. ಸೊ ಊಟ ಮಾಡದೆ ಕಾಲೇಜಿಗೆ ಬಂದ ಸಂದರ್ಭದಲ್ಲಿ ಈ ಕೃತ್ಯ ನಡೆದಿದೆ ಅಂದ್ರೆ, ಆದ್ರೆ ಪೋಸ್ಟ್ ಮಾರ್ಟಮ್ ಗಮನಿಸಿದಾಗ ಆ ಜೀರ್ಣ ಭಾಗದ ಆಹಾರ ಕಂಡು ಬರ್ತದೆ. ಸೊ ಹಾಗಾದ್ರೆ ಆಕೆ ಎಲ್ಲಿ ಊಟ ಮಾಡಿದ್ಲು? ಆಕೆ ಮೇಲೆ ದೌರ್ಜನ್ಯ ಮಾಡಿ ಕೊಲೆ ಮಾಡುವಂತ ವ್ಯಕ್ತಿ ಸೊ ಆಕೆ ಊಟ ಕೊಟ್ಟು ಆ ನಂತರ ದೌರ್ಜನ್ಯ ಮಾಡಕ್ ಸಾಧ್ಯ ಇಲ್ಲ, ಅಥವಾ ದೌರ್ಜನ್ಯ ಮಾಡಿದ ನಂತರ ಊಟ ಕೊಡಕ್ ಸಾಧ್ಯ ಇಲ್ಲ. ಸೊ ಹಾಗಾಗಿ ಮೊದಲನೇದು ಅಲ್ಲ ಅನ್ಮ ಕಂಡು ಬರುತ್ತೆ. ಮತ್ತೆ ನನಗೆ ನಾನು ಕಳೆದ ಸಲ ಇಲ್ಲಿ ಬಂದಂತ ಸಂದರ್ಭದಲ್ಲಿ ನಾನು ಮಾಹಿತಿ ಸಂಗ್ರಹ ಮಾಡಿದಾಗ ಸೊ ಸೌಜನ್ಯ ಆಗಾಗ ಆ ವಿಠಲ್ ಗೌಡರ ಒಂದು ಹೋಟೆಲ್ಗೆ ಹೋಗ್ತಿದ್ಲು. ಆ ಹೋಟೆಲ್ಗೆ ಹೋದಂತ ಸಂದರ್ಭ ಆಕೆ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿರುವಂತದ ನೋಡ್ರಂತ ಇದ್ದಾರೆ. ಸೊ ಹಾಗಾಗಿ ಅದನ್ನು ಗಮನಿಸಿದಾಗ ಆ ಸೌಜನ್ಯಳ ಮೇಲೆ ಆ ವಿಠಲ್ ಗೌಡರಿಗೆ ಒಂದು ಮನಸ್ಸಿತ್ತು, ಅಂದ್ರೆ ಆಕೆಯನ್ನ ಅನುಭವಿಸಬೇಕು ಅನ್ನೋ ಒಂದು ಮನಸ್ಥಿತಿ ಇತ್ತು. ಹಾಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ಈ ಕೃತ್ಯ ಮಾಡಿದ್ರು ಅಂತೇಳಿ. ಯಾಕಂತ ಹೇಳಿದ್ರೆ ಅವತ್ತು ಒಂಬತ್ತನೇ ತಾರೀಕು ಏನಿದೆ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡು ಅವತ್ತು ಹೊಸ ಅಕ್ಕಿ ಊಟ ಅನ್ನೋ ಕಾರಣದಿಂದ ಆತ ಹೋಟೆಲ್ ಕೂಡ ಮುಚ್ಚಿದ್ರು. ಸೊ ಆ ಸಂದರ್ಭದಲ್ಲಿ ಆತ ಅಲ್ಲಿ ಕೊನೆ ಬಾರಿ ನೋಡಿದ್ದು ಕೂಡ ವಿಠಲ್ಗೌಡ. ಆ ವಿಠಲ್ಗೌಡ ನೋಡಿದ್ರೆ ಬೇರೆ ಯಾರು ನೋಡಿಲ್ಲ. ಸೊ ಮತ್ತೆ ಅಲ್ಲಿ ಕೃತ್ಯ ಏನ್ ನಡೆದಿದೆ, ಆ ಕೃತ್ಯ ಶವ ಸಿಕ್ಕಿದೆ. ಆ ಶವ ಇರ್ತಕ್ಕಂಥ ಫೋಟೋ ನೋಡಿದಾಗ ಆಕೆ ಕಾಲೇಜ್ ಬ್ಯಾಗು ಗಮನಿಸಬೇಕು ಮುಖ್ಯವಾಗಿ. ಆ ಎರಡು ಕೈಗೂ ಕೂಡ ಒಂದೇ ಒಂದು ಬ್ಯಾಗ್ ಹಿಡಿಯನ್ನ ಸೇರಿಸಿರುವಂತದ್ದು. ಸೊ ಆಕೆ ಸಹಜವಾಗಿ ಬ್ಯಾಗ್ ನೇತಾಕೊಂಡಿದ್ರೆ ಅಥವಾ ಬೇರೆಯವರು ಅಥವಾ ಕೃತ್ಯ ನಡೆಸಿದ್ರೆ ಆ ಬ್ಯಾಗ್ ಆ ರೀತಿ ಇರಕ್ ಸಾಧ್ಯನೇ ಇಲ್ಲ. ಸೊ ಆ ಬ್ಯಾಗ್ ಇರತ್ತೆ ನೋಡಿದಾಗ ಆಕೆ ಕಾಲೇಜಿಂದ ಬರ್ಬೇಕಾದ್ರೆ ಈ ಕೃತ್ಯ ನಡೆದಿದೆ ಅನ್ನೋದು ಬಿಂಬಿಸಕ್ಕೋಸ್ಕರ, ಆ ಸುಳ್ಳು ಬಿಂಬಿಸಕ್ಕೋಸ್ಕರ ಆ ರೀತಿ ಬ್ಯಾಗನ್ನ ಸಿಕ್ಸಿರುವಂತದ್ದು ಮತ್ತೆ ಆ ನಂತರ ಕೈ ಕಟ್ಟಿರುವಂತದ್ದು ಕಂಡು ಬರ್ತದೆ. ಮತ್ತೆ ಆ ಸ್ಥಳದಲ್ಲಿ ಆ ಇವರು ಸೌಜನ್ಯ ಚಿಕ್ಕಮ್ಮ ಶ್ರೀಮತಿ ಪ್ರೇಮ ಮತ್ತು ಬಾಲಕೃಷ್ಣ ಅವರದ್ದು ಮೊಬೈಲ್ ನಂಬರ್ ಇರೋ ಚೀಟಿ ಸಿಕ್ಕಿದೆ. ಆ ಚೀಟಿಯಲ್ಲಿ ಬಂದ ಬೇರೆ ತಂದು ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಯಾಕಂದ್ರೆ ಅವ್ರ ನಂಬರ್ಗಳು ಬೇರೆ ಗೊತ್ತಿರೋಕೆ ಸಾಧ್ಯ ಇಲ್ಲ, ಅಥವಾ ಬ್ಯಾಗಿಂದ ತೆಗೆದು ಹಾಕಿದ್ರೆ ಅನ್ನೋದಕ್ಕೂ ಕೂಡ ಸಾಧ್ಯ ಇಲ್ಲ. ಆ ಥರ ಬ್ಯಾಗಿಂದ ಏನೋ ತೆಗೆದು ಹಾಕಿದ್ರೆ ಬ್ಯಾಗಲ್ಲಿ ಇರ್ತಕ್ಕಂಥ ಇತರ ವಸ್ತುಗಳು ಕೂಡ ಅಲ್ಲಿ ಬಿದ್ದಿರಬೇಕಾಯ್ತು. ಸೊ ಈ ತರ ಸಾಕಷ್ಟು ಮಾಹಿತಿಗಳು ಅಲ್ಲಿ ಕಂಡು ಬರೋದ್ರಿಂದ ಸೊ ಅವಳನ್ನ ಆಧರಿಸಿ ಆ ವಿಠಲ್ ಗೌಡರನ್ನ ಒಂದು ಮಂಪರ್ ಪರೀಕ್ಷೆ ಒಳಪಡಿಸಿದ್ರೆ ಮತ್ತೆ ಇತರನ್ನು ಕೂಡ ಮಂಪರ್ ಪರೀಕ್ಷೆ ಒಳಪಡಿಸಿದ್ರೆ ಸೊ ಖಂಡಿತ ಸತ್ಯ ಈಚೆ ಬರೋದನ್ನ ನನ್ನ ಒಂದು.
ಇದು ಸಾಮಾಜಿಕ ಹೋರಾಟಗಾರ ಮೈಸೂರಿನ Sneha mahi Krishna ಅವರ ಮಾತು. ಕ್ಯಾಮರಾ ಪರ್ಸನ್ ಕಿಶನ್ ಜೊತೆ ದಿನೇಶ್ ಕಾಶಿಪಟ್ನ, republic kannada, ಬೆಳ್ತಂಗಡಿ.